ಮಂಡ್ಯದಲ್ಲಿ ನಡೆದ ಸಾಮಾಜಿಕ ನ್ಯಾಯಕಾರ ಹರಿಕಾರ ಕರ್ನಾಟಕ ರಾಜ್ಯ ಮಾಜಿ ಮುಖ್ಯಮಂತ್ರಿಗಳಾದ ಡಿ.ದೇವರಾಜ ಅರಸು ಅವರ 110ನೇ ಜನ್ಮದಿನಾಚರಣೆಯ ಸಮಾರಂಭ. ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಹಾಗೂ ನಗರಸಭೆ ಮಂಡ್ಯ ವತಿಯಿಂದ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ದೇವರಾಜ ಅರಸು ಅವರ ಜನ್ಮ ದಿನಾಚರಣೆಯು ಜರುಗಿತು. ಇದೇ ಸಂದರ್ಭದಲ್ಲಿ
ಕರ್ನಾಟಕ ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಎಂ.ಇ. ಪ್ರಕಾಶ್ ಅವರೇ ಹಾಗೂ ದೇವರಾಜ ಅರಸು ಅವರ ಬಗ್ಗೆ ಕುರಿತು ಮಾತನಾಡಲಿಕ್ಕೆ ಆಗಮಿಸಿರುವಂತಹ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎಂ.
ನಿರ್ವಹಣಾ ಅಧಿಕಾರಿಗಳು ಶ್ರೀಮತಿ ನಂದಿನಿ ಮೇಡಮ್ ರವರು ನಮಗೆ ಒಂದೆರಡು ಮಾತನ್ನ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಸಮುದಾಯದ ಮುಖಂಡರೇ, ಮಕ್ಕಳೇ ಹಾಗೂ ಈ ಕಾರ್ಯಕ್ರಮವನ್ನು
ಧನಿಕರ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಶಾಲೆಗೆ ಹೋದ್ರೆ ಕೃಷಿಕರ ಮಕ್ಕಳು ಎಲ್ಲಿ ಹೋಗ್ಬೇಕು ಅನ್ನೋಂತ ಕನಸನ್ನ ಕಂಡು ವಿದ್ಯಾರ್ಥಿ ನಿಲಯಗಳನ್ನ ಸ್ಥಾಪನೆ ಮಾಡುವ ಮೂಲಕ ನನ್ನಂತ ಹತ್ತಾರು ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಆಸರೆಯಾಗಿ ಆ ಒಂದು ಆಸರೆ ನೀಡುವ ಮೂಲಕ ಹಾಸ್ಟೆಲ್ಗಳನ್ನ ಕಟ್ಟಿ ಇವತ್ತು ಎಲ್ಲರೂ ಕೂಡ ಸಾಧನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ದೇವರಾಜ ಅರಸು ಅವ್ರನ್ನ ಪ್ರತಿಯೊಬ್ಬರು ಕೂಡ ನೆನೆಸ್ಕೊಳ್ಬೇಕು. ಇವತ್ತು ನಾನು ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಿಮ್ ತರನೇ ನಾವು ಡಿಗ್ರಿ ಓದುವಂತ ಸಂದರ್ಭದಲ್ಲಿ ನಮ್ಮ BCM hostel ವತಿಯಿಂದ ಅಥವಾ ನಮ್ಮ BCM district officer ವತಿಯಿಂದ ಜಿಲ್ಲಾ ಮಟ್ಟದ ಕಾರ್ಯಕ್ರಮಕ್ಕೆ ಮಾಡಿದಂತ ಸಂದರ್ಭದಲ್ಲಿ ನಾವು ನಿಮ್ ತರನೇ ದೊಡ್ಡ ದೊಡ್ಡ ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ಹೋದಾಗ ನಾವು ನಿಮ್ ತರ ಕೆಳಗಡೆ ಕೂತಿದ್ವಿ. ಯಾಕೆಂದ್ರೆ BCM hostel ವಿದ್ಯಾರ್ಥಿಗಳಿಗೆ ಅಂತ ಹೇಳಿದ್ರೆ ವಿಶೇಷವಾಗಿ ದೇವರಾಜ ಅರಸು ಅವರು ಒಬ್ಬ ಅತ್ಯಂತ ದೊಡ್ಡ ವ್ಯಕ್ತಿಯಾಗಿ ಕಾಣ್ತಾರೆ. ಹಾಗಾಗಿ ನೀವೆಲ್ಲರೂ ಇಲ್ಲಿ ಇದ್ದೀರಲ್ಲ, ನೀವು ಕೂಡ ಕನಸನ್ನು ಕಾಣಬೇಕು. ಅವ್ರಿಗೇನಾದ್ರೂ ನಾವು ಒಂದು ದೊಡ್ಡ ಕೊಡುಗೆಯನ್ನು ನಾವು ಕೊಡಬೇಕು, ಅವ್ರ ಹೆಸರನ್ನ ಸ್ಮರಿಸ್ಕೊಳ್ಬೇಕು, ನಮ್ಮ ಕೈಲಾದಷ್ಟು ಕಾಣಿಕೆ ಕೊಡಬೇಕು, ಕೊಡುಗೆ ಕೊಡಬೇಕಂದ್ರೆ ನೀವು ಕೂಡ ಹಾಸ್ಟೆಲ್ ಅಲ್ಲಿ ಕಲ್ತು ಸಾಧನೆಯನ್ನ ಮಾಡಿ ಏನಾದ್ರೂ ಒಂದು ದೊಡ್ಡ ವ್ಯಕ್ತಿಯಾಗಿ ದೊಡ್ಡ ಅಧಿಕಾರಿಯಾಗಿ ಮೇಲ್ಗಡೆ ಬಂದು ನಿಂತು ಮಾತಾಡ್ತಿರಲ್ಲ, ಅವಾಗ ನಿಜವಾಗ್ಲೂ ಕೂಡ ದೇವರಾಜ ಅರಸು ಅವರಿಗೆ ನಾವು ಒಂದು ಸ್ಮರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಇಲ್ಲಿರುವಂತ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಬದುಕಿನಲ್ಲಿ ಯಾವತ್ತೂ ಕೂಡ ಯಾವುದೇ ನಕಾರಾತ್ಮಕ ಭಾವನೆಯನ್ನು ಹೊಂದದಂತೆ ನೀವು ಅವರ ಆದರ್ಶಗಳನ್ನ ಮೈಗೂಡಿಸ್ಕೊಳ್ಬೇಕು. ದೇವರಾಜ ಅರಸು ಅವರ ಒಂದು ಭಾಷಣವನ್ನ ಕೇಳುವಂತ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೆ, ಬಡವರಾಗಿ ಹುಟ್ಟುವುದು ತಪ್ಪಲ್ಲ, ಆದರೆ ಬಡವರಾಗಿ ಉಳಿಯುವುದೇ ತಪ್ಪು ಅಂತೇಳಿ. ನೀವೆಲ್ಲ ಬಡತನ ಅಂತ ಹೇಳಿದ್ರೆ ನಾವು ಯಾವತ್ತೂ ಕೂಡ ಅದನ್ನ ಶಾಪ ಅಂತ ಭಾವಿಸ್ಕೊಳ್ತೀವಿ. ಶಾಪ ಅಲ್ಲ, ಬಡತನ ಅನ್ನುವಂಥದ್ದು ವರ. ಆ ವರವನ್ನ ನೀವು ಎಲ್ಲರೂ ಸ್ವೀಕರಿಸಿ ವಿದ್ಯಾರ್ಥಿ ನಿಲಯಗಳಿಗೆ ಬಂದು ಇಲ್ಲಿ ನಿಂತು ಕಲ್ತು ಸಾಧನೆ ಮಾಡಿ ಸಮಾಜಕ್ಕೆ ಒಳ್ಳೆಯ ಸತ್ಪ್ರಜೆ ಆಗ್ಬೇಕು ಅನ್ನುವಂಥ ಸಂದೇಶವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಪ್ರೀತಿ ಎಲ್ಲ ವಿದ್ಯಾರ್ಥಿಗಳು ತಾವೆಲ್ಲ ಇದ್ದೀರಾ, ಒಳ್ಳೆಯ ಕನಸನ್ನ ಕಂಡುಕೊಂಡು ನಿಮ್ಮ ಮನೆಗೆ ಒಂದು ಒಳ್ಳೆಯ ಮಕ್ಕಳಾಗ್ಬೇಕು ಅಂತ ಹೇಳಿದ್ರೆ ಒಂದು ಸಾಧನೆಯನ್ನ ಮಾಡಿ ಅಂತ ನಾನು ಹೇಳಿ.
Mandya town Yogita S ನಿಲಯ ಪಾಲಕರು 100% ಫಲಿತಾಂಶವನ್ನು.
ಎಲ್ಲ ಒಂದ್ ಕಡೆ ನಿಂತ್ಕೊತೀನಿ ಹೋಗ್ರಿ ಅಂತ.
ಹೊಂದಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗಿದೆ. There is no religion higher than truth. Devaraj Urs ಅವರು ಅತ್ಯಂತ ಖುಷಿಯಾಗಿದ್ದಾಗ ನಮ್ಮ ಬಂಧುಗಳ ಜೊತೆ, ನನ್ನ ಜೊತೆ ಅವ್ರು ಹೇಳ್ತಾ ಇದ್ದಿದ್ದು, "There is no religion higher than truth." ಅವರು ಹೇಗೆ ವಿದ್ಯಾರ್ಥಿ ಆಗಿದ್ರು, ಹಾಗೂ ನಾನು ವಿದ್ಯಾರ್ಥಿ ಸಂಘಟನೆಯಲ್ಲಿ ಹೋರಾಟ ಮಾಡ್ತಾ ಇದ್ದೆ. ಹೋರಾಟ ಮಾಡ್ತಿದ್ದಾಗ ಅವ್ರು ಹೇಳ್ತಾ ಇದ್ರು, "My dear Urs, please remember, there is no religion higher than truth." ಆದರೆ ಅದು ಆಚರಣೆ ಕರಕ್ಕೆ ಕಷ್ಟ. ಅದರಿಂದ ಅದನ್ನು ಸ್ವಲ್ಪ ಲೋಪ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಅವರ ಜೀವನದಲ್ಲಿ ಬದಲಾವಣೆ ಆದದ್ದು ಅಂದರೆ, ಅವರು ಎಲ್ಲವನ್ನೂ ಕಳ್ಕೊಂಡಿದ್ರು. ವಿಧಾನಸಭೆ ವಿಸರ್ಜನೆ ಆಗಿತ್ತು, ಅವರ ಜೊತೆಗಿದ್ದವರೆಲ್ಲ ಹೊರಟರು. ಆಗ ಅವರು ನನ್ನನ್ನು ಭೇಟಿ ಆಗಕ್ಕೆ ದಾಸ್ ಪ್ರಕಾಶ್ ಹೋಟ್ಲಿಗೆ ಬರ್ತಾರೆ, ವಿದ್ಯಾರ್ಥಿ ಮುಖಂಡನ ಒಂದು ವಿಷಯದಲ್ಲಿ. ನಾನು ಚದುರಂಗನ ಮನೆಗೆ ಕರ್ಕೊಂಡು ಹೋಗ್ತೇನೆ, ಅವರ ಬಂಧುಗಳ ಮನೆಗೆ. ಅವರ ಮನೆಯಲ್ಲಿ ಒಂದು ಪಿಂಗಾಣಿದಿತ್ತು ಸರ್, ಸ್ಲೋಗನ್. ಅರಸುಗಳ ಮನೆಯಲ್ಲಿ ಒಂದು ಪಿಂಗಾಣಿ ಸ್ಲೋಗನ್ ಇರುತ್ತೆ, "There is one man with courage makes majority." ಒಬ್ಬ ಮನುಷ್ಯನ ದೃಢ ಸಂಕಲ್ಪ ಬಹುಮತ ಸಾಧಿಸುತ್ತೆ ಅಂತ ಹೇಳಿ. ಅವರು ಅದನ್ನು ಓದಿ ಚದುರಂಗನ್ ಕೇಳ್ತಾರೆ, ಈ ಪ್ಲೇಟ್ನ ನನಗೆ ಕೊಡ್ಲಿಕ್ಕೆ ಸಾಧ್ಯವಾ ಅಂತ. ಖಂಡಿತ ಕೊಟ್ಟರು. ಅವರು ಗೆದ್ದಾಗಿ ಮುಖ್ಯಮಂತ್ರಿ ಆದಮೇಲೆ ಅದಕ್ಕೆ ಚಿನ್ನದ ಹೊರೆ ಹಚ್ಚಿ ಅದನ್ನು ವಾಪಸ್ ತಂದು. ನಮ್ಮ ಜೀವನದಲ್ಲಿ ತುಯ್ದಾಟ ಇರಬಾರ್ದು, ಹೊಯ್ದಾಟ ಇರಬಾರದು, ಗುರಿ ಮುಟ್ಟುವ ತನಕ ಛಲ ನಮ್ಮಲ್ಲಿರಬೇಕು. ಮತ್ತೊಂದು ಮಾತು ಇವತ್ತು ಸಂತೃಪ್ತನಾಗಿ ಹೇಳ್ತೇನೆ. ಭವಿಷ್ಯದಲ್ಲಿ ಮೈಸೂರಿನಲ್ಲಿ ಒಂದು ವಿಚಾರ ಸಂಕಿರಣ ಏರ್ಪಾಡು ಮಾಡುವ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀನಿ 120ನೇ ವಯಸ್ಸಲ್ಲಿ. ಕುಮಾರ್ ಅವರು ಬೇಸರ ಪಡಬಾರ್ದು, ಇಲ್ಲ ಅಂತ ಹೇಳಬಾರ್ದು, ಮುಖ್ಯ ಭಾಷಣಕಾರರಾಗಿ ಅವರೇ ಬರಬೇಕು ಅಂತೇಳಿ ನಾನು ಈಗ ಮುಕ್ತವಾಗಿ ನಾನು ಅವರಿಗೆ ಆಹ್ವಾನ ಕೊಡ್ತೇನೆ. ಸರ್, ಇವತ್ತಿನ ದಿವಸ ಈ ತುಂಬಿದ ಸಭೆಯಲ್ಲಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿ ನಮ್ಮ CEO ಅವರು ಹೇಳಿದ್ರು, ಅವರ ಆದರ್ಶಗಳನ್ನು ನೀವು ಗುರಿಯಾಗಿ ಇಟ್ಕೊಳ್ಳಿ ಅಂತ. ಆ ಗುರಿ ಇಟ್ಕೊಳ್ಳೋಕ್ಕೆ ನಮಗೆ ಒಂದು ಚೈತನ್ಯ ಸ್ವರೂಪಿ ಒಂದು ಬೇಕು. ನಿಜವಾಗಿಯೂ ತಾವು ಜಿಲ್ಲಾಧಿಕಾರಿಗಳಿದ್ದೀರಾ, ಜಿಲ್ಲಾ ಪಂಚಾಯತ್ಗಳಿದ್ದೀರಾ, ಪುರಸಭೆಯ ಅಧ್ಯಕ್ಷರು ಇದ್ದಾರೆ ಸರ್. ನೀವು ಮೂರು ಜನ ತ್ರಿಮೂರ್ತಿಗಳಿದ್ದೀರಾ. ಅವರದೊಂದು ಪ್ರತಿಮೆ ಮಾಡುವ ಮಂಡ್ಯದಲ್ಲಿ ಒಂದು ನಿರ್ಣಯ ತಾವು ತಗೋಬೇಕು ಅಂತ ಪ್ರಾರ್ಥಿಸ್ತೀನಿ.
ಮೈಸೂರಿನಲ್ಲಿ ಕಳೆದ 40 ವರ್ಷಗಳಿಂದ ನಿರಂತರವಾದ ಹೋರಾಟ ಮಾಡಿ ಈ ತಿಂಗಳು 24ಕ್ಕೆ ಮುಖ್ಯಮಂತ್ರಿಗಳಿಂದ ಒಂದು ಪ್ರತಿಮೆ ಉದ್ಘಾಟನೆ ಆಗಂತ ಸಿದ್ಧತೆ ಆಗಿದೆ. 6.5 ಅಡಿ ಎತ್ತರದ್ದು ಜಿಲ್ಲಾಧಿಕಾರಿಗಳ ಮುಂದೆ. ಸರ್, ಮೈಸೂರು ಇತಿಹಾಸ ಇರತಕ್ಕಂಥದ್ದು, ಮಂಡ್ಯದಲ್ಲಿ ಹೊಸ ಇತಿಹಾಸ ಬರೆಯೋ ಶಕ್ತಿ ತಮಗಿದೆ. ದೇವರಾಜ ಅವರ ಒಂದು ಪ್ರತಿಮೆಯನ್ನು ಮಂಡ್ಯದಲ್ಲಿ ಸ್ಥಾಪನೆ ಮಾಡುವಂಥ ಒಂದು ಮಹತ್ ಕಾರ್ಯನ ನಮ್ಮ ಪುರಸಭಾಧ್ಯಕ್ಷರು ಅವರುಗಳ ಸಮ್ಮುಖದಲ್ಲಿ ನೀವು ಘೋಷಣೆ ಮಾಡಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಬಹುತೇಕ ಜಿಲ್ಲಾ ಪರಿಷತ್ ಸದಸ್ಯರಿದ್ದಾರೆ. ಯಾರು ದೇವರಾಜನವರಿಗೆ ಅತ್ಯಂತ ಆಪ್ತರಾಗಿದ್ದವರು ಅಂದರೆ ಅಜಿತ್ ಸೇಠ್ ಅವರು. ಅಜಿತ್ ಸೇಠ್ ಸಾಹೇಬ್ರ ರೂಪದಲ್ಲಿ ಒಬ್ಬರು ಮುಲ್ಲಾ ಅವರು ಇಲ್ಲೇ ಇದ್ದಾರೆ ನಮ್ಮ ಜೊತೆ. ಅವರು ಈ ನಿರ್ಣಯಕ್ಕೆ ಬೆಂಬಲಿಸ್ತಾರೆ ಮತ್ತು ಪುರಸಭಾಧ್ಯಕ್ಷರ ಜೊತೆ ಸದಸ್ಯರುಗಳು ಅಂತೇಳಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.